Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಪ್ರೆಗ್ನೆನ್ಸಿಯ ಎಂಟು ಒಂಬತ್ತನೇ ತಿಂಗಳು ತುಂಬ ಟೆನ್ಷನಲ್ಲಿ ಇರುತ್ತೆ. ಆ ಟೈಮಲ್ಲಿ ಹೊಟ್ಟೆಯ ಗಾತ್ರ ದೊಡ್ಡದಾಗಿರುತ್ತೆ, ಬಾಡಿ ವೆಯ್ಟ್ ಜಾಸ್ತಿ ಆಗಿರುತ್ತೆ, ಬೇಬಿ ಮೂಮೆಂಟ್ಸು ಸಹ ಗರ್ಭದಲ್ಲಿ ಕಡಿಮೆ ಆಗೋಗಿರುತ್ತೆ. ಹೊಟ್ಟೆ ಗಾತ್ರ ದೊಡ್ಡದಾಗಿರೋದ್ರಿಂದ ಈ ತಿಂಗಳುಗಳಲ್ಲಿ ಸರಿಯಾಗಿ ನಿದ್ದೆ ಅನ್ನೋದು ಬರ್ತಾ ಇರೋದಿಲ್ಲ, ಸರಿಯಾಗಿ ಮಲಗೋದಕ್ಕೆ ಕಂಫರ್ಟ್ ಅನ್ನೋದು ಇರೋದಿಲ್ಲ. ಬೆಳಿಗ್ಗೆ ಆದರೂ ಸರಿ, ರಾತ್ರಿ ಹೊತ್ತಾದರೂ ಸರಿ ನಿದ್ದೆ ಅನ್ನೋದು ಸರಿಯಾಗಿ ಬರ್ತಾ ಇರೋದಿಲ್ಲ. ಇದಕ್ಕೆ ಕಾರಣಗಳೇನು, ಸರಿಯಾಗಿ ನಿದ್ದೆ ಮಾಡಬೇಕು ಅಂತ ಹೇಳಿದ್ರೆ ಏನನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಕೊನೆಯ ತಿಂಗಳುಗಳಲ್ಲಿ ನೀವು ಸರಿಯಾಗಿ ನಿದ್ದೆಯನ್ನು ಮಾಡಿದ್ದೆ ಆದರೆ ಬಿ ಪಿ ಕಂಟ್ರೋಲಲ್ಲಿರುತ್ತೆ, ಅದರ ಜೊತೆಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೂ ಸಹಕಾರಿಯಾಗಿರುತ್ತೆ. ಹಾಗಿದ್ರೆ ಸರಿಯಾದ ರೀತಿಯಲ್ಲಿ ನಿದ್ರೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ನೀರನ್ನು ಚೆನ್ನಾಗಿ ಕುಡಿಬೇಕು. ನೀರನ್ನು ಚೆನ್ನಾಗಿ ಕುಡಿಯೋ ಕುಡಿಯೋದ್ರಿಂದ ದೇಹ ಹೈಡ್ರೇಟೆಡ್ ಆಗಿ ಇರುತ್ತೆ. ಇದರಿಂದ ಬಿ ಪಿ ಕಂಟ್ರೋಲಲ್ಲಿ ಇರುತ್ತೆ, ಹೆಡ್ಡೇಕ್ ಅನ್ನೋದು ಬರೋದಿಲ್ಲ, ಅದ್ರ ಜೊತೆಗೆ ನಿದ್ದೆನೂ ಸಹ ಸರಿಯಾಗಿ ಬರುತ್ತೆ. ಎರಡನೇದಾಗಿ, ರಾತ್ರಿ ವೇಳೆ ತುಂಬ ಹೆವಿ ಮೀಲ್ಸನ್ನು ತಗೋಬಾರ್ದು, ಲೈಟ್ ಫುಡ್ಡನ್ನು ತಗೋಬೇಕು. ನೀವು ಹೆವಿ ಮೀಲ್ಸು ಅಥವಾ ಒಂದು ಸ್ಪೈಸಿ ಮೀಲ್ಸನ್ನು ನೈಟ್ ಟೈಮ್ ತಿನ್ನೋದ್ರಿಂದ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರ್ಬೋದು, ಅಥವಾ ಒಂದು ಅನ್ಡೈಜೆಷನ್ ಪ್ರಾಬ್ಲಮಿಂದ ನೈಟು ನಿದ್ದೆ ಸರಿಯಾಗಿ ಬರೋದಿಲ್ಲ. ಆದ್ದರಿಂದ ಲೈಟ್ ಮೀಲ್ಸನ್ನು ನೈಟ್ ಟೈಮು ತೊಗೊಂಡ್ರೆ ಚೆನ್ನಾಗಿ ನಿದ್ದೆ ಅನ್ನೋದು ಬರುತ್ತೆ. ಇನ್ನು ಮೂರನೇದಾಗಿ, ಗರ್ಭಾಶಯ ಒಂದು ದೊಡ್ಡದಾಗಿ ಬೆಳೆದಿರೋದ್ರಿಂದ ಎಂಟು ಒಂಬತ್ತನೇ ತಿಂಗಳಲ್ಲಿ ನೀವು ಸರಿಯಾದ ಒಂದು ಪೊಸಿಷನಲ್ಲಿ ನಿದ್ರಿಸೋದಕ್ಕೆ ಕಷ್ಟ ಆಗ್ತಿರುತ್ತೆ. ಆದ್ದರಿಂದ ಮೆಟರ್ನಿಟಿ ಪಿಲ್ಲೋಸ್ ಅಂತ ಬರುತ್ತೆ, ಅದನ್ನು ನೀವು ಖರೀದಿ ಮಾಡಿಕೊಂಡು ಸಾಫ್ಟ್ ಪಿಲ್ಲೋ ಅಥವಾ ಮೆಟರ್ನಿಟಿ ಪಿಲ್ಲೋಸನ್ನು ನಿಮ್ಮ ತೊಡೆಗಳ ಮಧ್ಯದಲ್ಲಿ ನಿಮ್ಮ ಒಂದು ಬೇಬಿ ಬಂಪ್ನ ಕೆಳಗಡೆ ಇಟ್ಕೊಂಡು ಕಂಫರ್ಟಾಗಿ ನಿದ್ದೆ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಆದಷ್ಟು ಲೆಫ್ಟ್ ಸೈಡ್ ತಿರುಗಿ ಮಲಗೋದಕ್ಕೆ ನೀವು ಪ್ರಯತ್ನವನ್ನು ಮಾಡಬೇಕು. ಇದರಿಂದ ಬೇಬಿಗೆ ಸರಿಯಾದ ರೀತಿಯಲ್ಲಿ ನ್ಯೂಟ್ರಿಷನ್, ಆಕ್ಸಿಜನ್, ಬ್ಲಡ್ ಸಪ್ಲೈ ಅನ್ನೋದು ಆಗುತ್ತೆ. ಮುಂದಿನದು ನೋಡೋದಾದರೆ, ಮಲಗೋದಕ್ಕಿಂತ ಮುಂಚೆ ನೀವು ರಾತ್ರಿ ಸ್ವಲ್ಪ ಬಿಸಿ ಹಾಲಿಗೆ ಅರಿಶಿನವನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ನಿದ್ದೆ ಚೆನ್ನಾಗೇ ಬರುತ್ತೆ. ಇದು ದೇಹದಲ್ಲಿ ಇಮ್ಯುನಿಟಿ ಬೂಸ್ಟರ್ ಆಗು ಸಹ ವರ್ಕ್ ಮಾಡುತ್ತೆ. ತಾಯಿಯ ಮಗುವಿನ ಆರೋಗ್ಯನೂ ಸಹ ವೃದ್ಧಿಯಾಗುತ್ತೆ. ಜೊತೆಗೆ ಇದರಿಂದ ನಾರ್ಮಲ್ ಡೆಲಿವರಿ ಆಗುವಂಥ ಚಾನ್ಸಸ್ಸು ಸಹ ಜಾಸ್ತಿ ಆಗುತ್ತೆ. ಅದರ ಜೊತೆಗೆ ರಾತ್ರಿ ಮಲ್ಕೊಳ್ಳೋದಕ್ಕಿಂತ ಸ್ವಲ್ಪ ಹೊತ್ತಿನ ಮುಂಚೆ ನೀವು ಸ್ವಲ್ಪ ಹೊತ್ತು ವಾಕಿಂಗನ್ನು ಮಾಡೋದ್ರಿಂದ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಜಾಸ್ತಿ ಆಗುತ್ತೆ. ಅದರ ಜೊತೆಗೆ ನಿದ್ದೆನೂ ಸಹ ಚೆನ್ನಾಗಿ ಬರುತ್ತೆ. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ನೀವು ಮಲಗೋದಕ್ಕಿಂತ ಮುಂಚೆ ವಾಕಿಂಗನ್ನು ಮಾಡೋದು ತುಂಬಾ ಒಳ್ಳೆಯದು. ಇನ್ನೊಂದು ಮುಖ್ಯವಾದ ವಿಚಾರ, ಒಂಬತ್ತನೇ ತಿಂಗಳಲ್ಲಿ ನೀವು ಜಾಸ್ತಿ ಮೊಬೈಲಿಂದ ದೂರ ಇರಬೇಕು. ಮುಖ್ಯವಾಗಿ ನೈಟ್ ಟೈಮು ನೀವು ಮೊಬೈಲ್ಸನ್ನು ಜಾಸ್ತಿ ಉಪಯೋಗವನ್ನು ಮಾಡದೆ ಅದರಿಂದ ದೂರ ಇದ್ದರೆ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಎಂಟು ಒಂಬತ್ತನೇ ತಿಂಗಳಲ್ಲಿ ಕಾಫಿ ಟೀ ಸೇವನೆಯನ್ನು ನೀವು ತುಂಬ ಕಡಿಮೆ ಮಾಡ್ಕೋಬೇಕು. ಕೇವಲ ದಿನಕ್ಕೆ ಒಮ್ಮೆ ಮಾತ್ರ ಸೇವನೆ ಮಾಡಿದ್ರೆ ಸಾಕು. ಸಂಜೆ ನಂತರ ಅಂತೂ ಕಾಫಿ ಟೀ ಸೇವನೆಯನ್ನು ನೀವು ಖಂಡಿತವಾಗ್ಲೂ ಅವಾಯ್ಡ್ ಮಾಡಬೇಕು. ನೀವು ಸೇವನೆ ಮಾಡಿದ್ದೇ ಆದರೆ ನೈಟ್ ಟೈಮ್ ನಿದ್ದೆ ಅನ್ನೋದು ಸರಿಯಾಗಿ ಬರೋದಿಲ್ಲ.
ಸಂಜೆ ಆರು ಗಂಟೆ ನಂತರ ಲಿಕ್ವಿಡ್ ಫುಡ್ಡನ್ನು ನೀವು ಅವಾಯ್ಡ್ ಮಾಡಬೇಕು. ನೀವು ಲಿಕ್ವಿಡ್ ಫುಡ್ಡನ್ನು ಆರು ಗಂಟೆ ನಂತರ ತಗೊಳ್ತಾ ಇರೋದ್ರಿಂದ ನೈಟ್ ಟೈಮ್ ಪದೇ ಪದೇ ನೀವು ಬಾತ್ರೂಮ್ಗೆ ಹೋಗೋದಕ್ಕೆ ಹೇಳ್ತಾ ಇರಬೇಕಾಗುತ್ತೆ. ಆದ್ದರಿಂದ ಆರು ಗಂಟೆ ನಂತರ ಲಿಕ್ವಿಡ್ ಫುಡ್ ಏನಿದೆ ಅದನ್ನು ಅವಾಯ್ಡ್ ಮಾಡಿ ಮಲಗೋದಕ್ಕಿಂತ ಎರಡರಿಂದ ಮೂರು ಗಂಟೆ ಮುಂಚೆ ಲೈಟ್ ಫುಡ್ಡನ್ನು ಸೇವನೆ ಮಾಡಬೇಕು. ಮಲಗೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಸ್ವಲ್ಪ ವಾಕಿಂಗು, ಸ್ವಲ್ಪ ಎಕ್ಸಸೈಸ್ ರೀತಿ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಒಂದು ನಿದ್ದೆ ಅನ್ನೋದು ಚೆನ್ನಾಗಿ ಬರುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಅರ್ಲಿ ಟು ಬೆಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಬೇಬಿ ಮತ್ತು ಮದರ್ ಹೆಲ್ತ್ಗೆ ತುಂಬಾ ಮುಖ್ಯ ಆಗುತ್ತೆ. ಒಂದು ದಿನದಲ್ಲಿ ಎಂಟರಿಂದ ಒಂಬತ್ತು ಗಂಟೆ ನಿದ್ದೆಯನ್ನು ಪ್ರೆಗ್ನೆಂಟ್ ವುಮೆನ್ ಖಂಡಿತವಾಗ್ಲೂ ಮಾಡಲೇಬೇಕು. ಇದು ಮಗುಗೂ ಒಳ್ಳೆಯದು, ತಾಯಿಗೂ ತುಂಬ ಒಳ್ಳೆಯದು. ಬಿ ಪಿ ಕಂಟ್ರೋಲಲ್ಲಿರುತ್ತೆ, ಶುಗರ್ ಕಂಟ್ರೋಲಲ್ಲಿರುತ್ತೆ, ಥೈರಾಯ್ಡ್ ಅನ್ನೋದು ಬರೋದಿಲ್ಲ. ಒಬ್ಬ ಗರ್ಭಿಣಿ ಸ್ತ್ರೀ ನಿದ್ದೆಯನ್ನು ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾನಸಿಕವಾಗಿ ಒಂದು ಫಿಸಿಕಲ್ ಆಗಿ ಪ್ರಾಬ್ಲಮ್ಸನ್ನು ಫೇಸ್ ಮಾಡಬೇಕಾಗುತ್ತೆ. ಇದು ಬೇಬಿಯ ಡೆವಲಪ್ಮೆಂಟ್ಗೂ ತೊಂದರೆಯನ್ನು ಉಂಟು ಮಾಡುತ್ತೆ. ಆದ್ದರಿಂದ ಸರಿಯಾದ ನಿದ್ರೆಯನ್ನು ನೀವು ಮಾಡಿದ್ದೆ ಆದರೆ ತುಂಬಾ ಒಳ್ಳೆಯದು. Thank you for watching my video. Take care.